ಸಲಗ ಒಂದಷ್ಟು ಸೀನ್ಸು ಹಾಡುಗಳು ಭಾಳ ಇಷ್ಟ.
<laughs>
Bheema ಅಲ್ಲಿ ಆ್ಯಟಿಟ್ಯೂಡೇ ಸೂಪರ್ ಮಚ್ಚ, ಆ್ಯಟಿಟ್ಯೂಡೇ ಸೂಪರ್.
ಹೌದಾ?
ಆ ಬೈಕಲ್ಲಿ ಬರ್ತಾ ಏಯ್ ಕೊಂಡ್ರೆ ಓನೆ, ಅದು ನಿಮಗೆಲ್ಲ Bheema ಅನ್ಸುತ್ತೆ. ಬಟ್ ಆ ಆ್ಯಟಿಟ್ಯೂಡ್ ನೋಡಿದ್ರೆ ನನಗೆ ರಿಯಲ್ ವಿಜಿ ಅನ್ಸುತ್ತದೆ ದಮ್ಮ ಹಾಕೊಂಡು. Because ನಾನು two thousand two thousand one two three ಎಲ್ಲ ನಾವು ಇವನು ಕವಾಸಕಿ, ನಾನು ಸುಜುಕಿ, ಇಬ್ಬರು.
ಸುಜುಕಿ ಹ್ಮ್
ಸೊ ಅವಾಗ ಅದೇ ಥರ ಬರೋನ್ ದಮ್ ಹಾಕೊಂಡು ಕವಾಸಕಿ ಲೈಕ್ ಅಂದ್ರೆ ಮೊನ್ನೆ.
ನನಗೆ ಈ ನನ್ನ ಸಿನಿಮಾ
ಏ ಇನ್ನೊಂದು, ನಾನು ಇವನ್ ಕೂದಲು ದೊಡ್ಡ ಫ್ಯಾನು.
ಇಲ್ಲ ಗುರು.
ಅಲ್ಲಿ ಡಿ ವಿ ಜಿ ರೋಲ್ ಬರೋನ್ ಕೂದಲು ಜೆಲ್ಲ ಹಾಕೊಂಡು ನಾನು, ಮಗ ನೀನು ಸೇಮ್ ಶಾರುಖ್ ಖಾನ್ ಥರ ಕಾಣಿಸ್ತಿದ್ಯಾ ಕಣೋ ನೀನು ಅಂತ. ವಿಜಯ್ ನೆನಪಿದ್ಯಾ?
ಹೌದೌದೌದೌದೌದು.
ಕರೆಕ್ಟಾಗಿ ನೋಡಿ ಶಾರುಖ್ ಖಾನ್ ಥರ ಕಾಣ್ತಾನೆ ನಮ್ಮವನ.
ಎಲ್ಲಾನು ಮೀರಿ ಮಚ್ಚ, ಹದಿನೆಂಟು ವರ್ಷ ಆದಮೇಲೆ ನಾನು ನೀನು ಒಟ್ಟಿಗೆ ಬರ್ತಾ ಇದ್ದೀವಿ. ನಾನು ದೇವರಲ್ಲಿ ಕೇಳ್ಕೊಳ್ಳೋದು ಒಂದೇನೆ, krishnam pranaya sakhi ತುಂಬ ದೊಡ್ಡ ಮಟ್ಟದ ಹಿಟ್ಟಾಗಲಿ. ಯಾಕೆಂದರೆ ನಿನ್ನ ಒಳ್ಳೆತನ, ನಿನ್ನ ಒಳ್ಳೆ ಮನಸ್ಸು, ಮತ್ತು ನೀನು ಪಟ್ಟಿರೋ ಕಷ್ಟ, ಆಲ್ರೆಡಿ ನಿನ್ನ ದೇವರು ತುಂಬ ದೊಡ್ಡ ಸ್ಟೇಜ್ ಕೊಟ್ಟಿದ್ದಾನೆ. ಅಭಿಮಾನಿಗಳು ಕೈ ಹಿಡಿದು ನಡ್ಸ್ಕೊಂಡು ಹೋಗ್ತಾ ಇದ್ದಾರೆ ನಮ್ಮಿಬ್ಬರನ್ನೂ ನಮ್ಮಿಬ್ಬರನ್ನು ಕೈ ಹಿಡಿದು ನಡ್ಸ್ಕೊಂಡು ಹೋಗ್ತಾರೆ ಅಭಿಮಾನಿಗಳು. ಮತ್ತೆ ನಮ್ಮನ್ನು ಒಟ್ಟಿಗೆ ತೆರೆ ಮೇಲೆ ನೋಡುವಂಥ ಟೈಮ್ ಬಂದಿದೆ. ಒಂದು ವಾರ ಹಿಂದೆ ಮುಂದೆ ನಾನು ಬಂದು ನಿನ್ನ ಸಿನಿಮಾನ ನೋಡ್ತೀನಿ, ನೀನು ಬಂದು ನನ್ನ ಸಿನಿಮಾನ ನೋಡು.
Hundred percent ಸಲಗ ಸಕ್ಸಸ್ಗೆ ನಾವು ಎಷ್ಟು ಮಜಾ ಮಾಡಿದ್ವಿ ಅವತ್ತು.
ನಮ್ಮ ನಮ್ಮಿಬ್ಬರದ್ದು ಅದೇ ಆಸೆ. ಹೌದು, ನಾನು ಆ್ಯಕ್ಚುಲಿ ಬರ್ತಾ ಈಗ ತುಂಬ ಎಮೋಷ್ನಲ್ ಆದೆ.
ಹಾಂ.